ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಭಾಗ್ಯಗೆ ಗೆಲುವು ಸಿಕ್ಕಿದೆ. ತಾಂಡವ್ ಸಾಷ್ಟಾಂಗ ನಮಸ್ಕಾರ ಮಾಡಿ ಕುಸುಮ ಅವರನ್ನು ಹೇಳಿದ್ದೇ ಸರಿ ಅಂತ ಒಪ್ಕೋತಿದ್ದಾನೆ. ಸವಾಲ್ಗೆ ಸವಾಲು ಹಾಕಿದ ಕುಸುಮ ಸವಾಲಲ್ಲಿ ಗೆದ್ದಿದ್ದಾರೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ತಾಂಡವ್ ನಿನ್ನಿಂದಾನೇ ಬರೀ ಸೋಲು, ಎಲ್ಲಿ ಬಂದು ಆವರಿಸ್ಕೊಂಡ್ಯೋ, ಆಫೀಸ್ಗೂ ಕೂಡ ಬಂದ್ಬಿಟ್ಟು ಆವರಿಸ್ಕೋತಿದ್ಯಲ್ಲ, ಏನು ಎಲ್ಲೂ ಕೂಡ ಬಿಟ್ಕೊಡಲ್ಲ ಅಲ್ವಾ, ಓ ಶಟ್, ನಿನ್ನ ಹತ್ರ ಇದ್ದರೆ ಖಂಡಿತ ನನಗೆ ಸೋಲಾಗತ್ತೆ ಅಂತ ಭಾಗ್ಯ ಮನಸ್ಸಿಗೆ ತುಂಬಾ ನೋವು ಮಾಡ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದೆ ತಡ ಅತ್ತೆ ರೀತಿ ಇರ್ತಕ್ಕಂಥ ಅಮ್ಮ, ಅಮ್ಮನ ರೀತಿ ಇರ್ತಕ್ಕಂಥ ಅತ್ತೆ ಮೀನಾ ಅವ್ರ ಹತ್ರ ಹೋಗಿ, ಯಾಕೆ ಈ ಒಂದು ಗೇಮ್ನ ಚೇಂಜ್ ಮಾಡಬಾರ್ದು, ಪದೇ ಪದೇ ಗಂಡ ಹೆಂಡ್ತಿನೇ ಆಡಿದ್ರೆ ಎಲ್ಲ ಕ್ರೆಡಿಟ್ ಕೂಡ ಗಂಡಂಗೆ ಹೋಗುತ್ತೆ, ಪಾಪ ಹೆಣ್ಮಕ್ಳು ಕೂಡ ಕಷ್ಟಪಟ್ಟಿರ್ತಾರೆ, ಅದಕ್ಕೋಸ್ಕರ ಹೆಣ್ಮಕ್ಳು ಬೇರೆ ಗಂಡ್ಮಕ್ಳು ಬೇರೆ ಅಂತ ಮಾಡೋಣ, ಆ ನಂತರ ಕಪಲ್ಸ್ ಗೇಮ್ ಇಡೋಣ, ಆಗ ಅವ್ರ ಗಂಡಂದಿದ್ದು ಸೋಲ್ಸಿದ್ರೆ ಅವ್ರಿಗೆ ಪೂರ್ತಿಯಾಗಿ ಕ್ರೆಡಿಟ್ ಹೋಗುತ್ತೆ, ಇದು ಕೂಡ ತುಂಬ ಚೆನ್ನಾಗಿರತ್ತೆ ಅಂತ. ಆಗ ವೀಣವ್ರಿಗೂ ಕೂಡ ಈ ಒಂದು ಐಡಿಯಾ ಇಷ್ಟ ಆಗತ್ತೆ. ಅದಕ್ಕೋಸ್ಕರ ಅವರೇ ಬಂದು ಈ ವಿಷಯನ ಎಲ್ಲರ ಮುಂದೆ ಪ್ರಸ್ತಾಪ ಮಾಡ್ತಾರೆ. ಸಣ್ಣ ಚೇಂಜಸ್ ಇದೆ, ಯಾವಾಗಲೂ ಕೂಡ ಕಪಲ್ಸ್ ಗೇಮ್ ಮಾಡ್ತಿದ್ವಿ, ಆದರೆ ಇವತ್ತು ಕಪಲ್ಸ್ ಪರಸ್ಪರ ಆಪೋಸಿಟ್ ಸೈಡಲ್ಲಿ ನಿಂತ್ಕೊಂಡು ಗೇಮ್ ಪ್ಲೇ ಮಾಡ್ತಾರೆ. ಯಾರು ಅವ್ರ ಗಂಡಂದು ಅಥವಾ ಗಂಡ ಹೆಂಡತಿ ದಾರನ ಕತ್ತರಿಸ್ತಾರೋ ಅವ್ರು ವಿನ್ನರ್ ಆಗಿರ್ತಾರೆ. ಹೆಣ್ಮಕ್ಳು ಸಪ್ರೇಟು ಗಂಡ್ಮಕ್ಳು ಸಪ್ರೇಟು ಅಂತ ಹೇಳಿ ಗೇಮ್ ಪ್ಲ್ಯಾನ್ ಮಾಡ್ತಾರೆ. ಎದ್ರಿಂದಾಗಿ ತಾಂಡವ್ಗೆ ಫುಲ್ ಖುಷಿ ಆಗ್ಬಿಡತ್ತೆ. ಅಬ್ಬಾ ಒಳ್ಳೇದಾಯಿತು, ಈ ಸೋಲನ್ನು ಆವರಿಸ್ಕೊಂಡ್ಬಿಟ್ಟಿದ್ಲು, ಸದ್ಯ ನಾನು ಗೆಲ್ಬೋದು ಅಂತ ಅಂದ್ಕೊಂಡಿದ್ದೆ, ಗಾಳಿಪಟ ಬಿಟ್ಬಿಡ್ತಾರೆ. ಇದರಿಂದ ಭಾಗ್ಯ ಮನಸ್ಸಿಗೆ ಆಘಾತ ಆಗತ್ತೆ. ತಕ್ಷಣ ಕುಸುಮ ಅವ್ರು ಬಂದು, ಯಾಕೆ ಈ ರೀತಿ ಇದೆಯಾ ಭಾಗ್ಯ, ಖುಷಿಯಿಂದ ಇರುವ ಅವನ ಜೊತೆ ಇದ್ದರೆ ಬರೀ ಸೋಲೋದೆ, ಈಗ ನಿನ್ನ ಗೆಲುವನ್ನು ನೀನು ನೋಡ್ಬೋದು ಅಂತ. ಈ ಕಡೆ ಬಂದಿದ್ದೆ ತಾಂಡವ್, ಏನಮ್ಮ ಮಾತಾಡ್ತಿದ್ಯಾ ನೀನು, ಯಾವಾಗಲೂ ಕೂಡ ಸೊಸೆ ಪರ ನಿಂತ್ಕೊಂಡು ಮಗನ ಬಿಟ್ಟೆ ಮಾತಾಡೋದಾಯ್ತಲ್ಲ ನೀನು ಅಂತ ಹೇಳ್ತಿದ್ರೆ, ಹೌದು ಕಣೋ ನಿಜಾನೇ ಹೇಳ್ತಿದ್ದೀನಿ, ನನ್ನ ಸೊಸೆ ಅಂತ ಅವ್ಳು ಪಡೆಯೋದಕ್ಕೆ ಪುಣ್ಯ ಮಾಡಬೇಕು, ಜೊತೆಗೆ ನನ್ನ ಸೊಸೆ ಗೆದ್ದೇ ಗೆಲ್ತಾಳೆ, ನನ್ನ ಸೊಸೆ ಸೋಲೋಳಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಹೌದಾ ನಿನ್ನ ಸೊಸೆ ಸೋಲೋಳಲ್ವಾ ಅಂದಾಗ, ಹೌದು ನನ್ನ ಸೊಸೆ ಗೆಲ್ತಾಳೆ, ನೋಡ್ತಾ ಇರು, ಅವಳ ಜೊತೆ ಇದ್ರೆ ಗೆಲ್ತಿದ್ಯೇನೋ, ನಿನ್ನಿಂದ ಅಂತೂ ಗೆಲ್ಲೋಕ್ಕಾಗಲ್ಲ ಅಂತಾರೆ. ಗೆಲ್ಲೋಕ್ಕಾಗಲ್ವ ನನ್ನಿಂದ, ಚಾಲೆಂಜ್ ಮಾಡ್ತಿದ್ದೀನಿ ಕೇಳ್ಕೊ, ನಾನೇ ಗೆಲ್ಲೋದು, ಆಟ ಅನ್ನಲಿ ಲೈಫಲ್ಲಿ ಗೆಲುವು ನಂದೇ ಆಗಿರುತ್ತೆ, ಸೋಲು ಅನ್ನೋ ಮಾತೇ ಇಲ್ಲ ಅಂತ ಹೇಳ್ತಾನೆ. ಜೊತೆಗೆ ಆದರೂ ಅಮ್ಮ ನೀನು ಪದೇ ಪದೇ ಬಿಟ್ಕೊಡ್ತಿದ್ಯಾ, ಖಂಡಿತ ಇದು ಒಳ್ಳೇದಲ್ಲ, ನಿನಗೆ ಯಾವತ್ತಿದ್ರೂ ಮಗನೇ ಆಗಬೇಕು, ಖಂಡಿತ ಒಮ್ಮೆ ನಿನಗೆ ಮಗ ನೆನಪಾಗ್ತಾನೆ ಅಂತ. ಏನು ಹೇಳ್ತಿದ್ಯೋ, ಮಗ ನೆನಪಾಗೋದಲ್ಲ, ನಾನು ಮಗನ ನೆನಪು ಮಾಡ್ಕೋತಾನೆ ಇರ್ತೀನಿ, ಆದರೆ ಮಗಂಗೆ ಅಮ್ಮ ನೆನಪಾಗ್ತಾರೆ, ಯೋಚನೆ ಮಾಡು. ಒಮ್ಮೆ ನೀನು ಎಲ್ಲವನ್ನ ಕೂಡ ಎದೆ ಹುಬ್ಬಿಸಿ ಹೋಗೋ ಬದಲು ತಲೆ ತಗ್ಗಿಸಿ ಬಂದ್ರಿ ಅಮ್ಮ ನಿನ್ನನ್ನು ಒಪ್ಕೋತಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಮಗನ್ನ ನೆನಪು ಮಾಡ್ಕೊಳ್ದೆ ಇರೋ ದಿನ ಎಲ್ಲ, ಆದರೆ ನನ್ನ ಮಗ ಇವತ್ತೇ ಆಗಲಿಲ್ಲ ಮುಂದೆ ಆಗ್ತಾನ, ನನಗೆ ಆಗಿದ್ದು ಯಾರು ಅಂತ ಗೊತ್ತಿದೆ ಅಂತ ಕುಸುಮ ಹೇಳ್ತಿದ್ದಾರೆ. ನಂತರ ಈ ಕಡೆ ತಾಂಡವ್ ಹೌದಾ ಅಮ್ಮ, ಎಷ್ಟು ದಿನ ನಿನ್ನ ಸೊಸೆ ಆಗ್ತಾಳೆ ನಾನು ನೋಡ್ತೀನಿ, ಒಂದಿನ ನಿನಗೆ ಈ ಮಗನೇ ಗತಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನನ್ನ ಸೊಸೆನೇ ನನಗೆ, ನನ್ನ ಮಗ ಏನೇನೂ ಅಲ್ಲ, ನನ್ನ ಮಗ ಎಷ್ಟು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಹೌದಾ, ಸರಿ ಆಯಿತು, ನೋಡೇ ಬಿಡೋಣ, ಗೆಲುವು ನಂದ ಅವಳ್ದ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಬೇಡ ಅತ್ತೆ ಅಂದಾಗ, ಯಾಕೆ ಸವಾಲ್ಗೆ ಸವಾಲ್ ನಡೀಲಿ, ಈ ಚಾಲೆಂಜ್ನ ನಾನು ಅಕ್ಸೆಪ್ಟ್ ಮಾಡ್ತೀನಿ, ಈ ಚಾಲೆಂಜಲ್ಲಿ ನಾನು ಗೆದ್ದೆ ಗೆಲ್ತೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಹೌದಾ, ಹಾಗಿದ್ರೆ ಸೋತ್ರೆ ಏನು ಮಾಡ್ತೀಯ ಅಂತ ಕುಸುಮ ಅವ್ರು ಕೇಳಿದಕ್ಕೆ, ಸೋತ್ರ ನೀನು ಹೇಳ್ತಿರ್ತೀಯಲ್ಲ, ಬಿಕ್ಕೊಂಡು ಬೀಕ್ಕೊಂಡು ಹೇಳ್ತೀಯಲ್ಲ ಯಾವಾಗಲೂ ಸರ್ವಶ್ರೇಷ್ಠ ಸೊಸೆ ನಂದು ಅಂತ, ಅದನ್ನು ಒಪ್ಕೊಂಡು ನಿನ್ನ ಕಾಲ್ಗೆ ಅಡ್ಡ ನಮಸ್ಕಾರ ಬೀಳ್ತೀನಿ ಸೋತ್ರೆ ಅಂತ ತಾಂಡವ್ ಒಪ್ಕೋತಾನೆ. ಈ ಕಡೆ ಭಾಗ್ಯಗೆ ಒಂದು ರೀತಿ ಕಸಿವಿಸಿ ಆಗ್ತದೆ, ಅಳು ಬರ್ತದೆ. ಈ ಕಡೆ ತಾಂಡವ್ ಅಮ್ಮ ಮತ್ತು ಭಾಗ್ಯನೇ ನೋಡ್ತಿದ್ರೆ ಈ ಕಡೆ ಅಮ್ಮ ನನ್ನ ಭಾಗ್ಯನೇ ಗೆಲ್ಲುವುದು, ನಡಿ ಮಾತು ಯಾಕೆ ಮಾತಾಡ್ತಿದ್ಯಾ, ಮಾತಿಂದ ಏನು ಸಿಗತ್ತೆ, ಚಾಲೆಂಜಲ್ಲಿ ಗೆಲ್ಲು ನೋಡೋಣ ಅಂತ ಹೇಳ್ತಾರೆ. ಚಾಲೆಂಜಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಹೋಗ್ತಿದ್ದಾನೆ. ಫೈನಲಿ ಜಟಾಪಟಿ ಶುರುವಾಗ್ತದೆ ಗಂಡ ಹೆಂಡತಿಯರ ನಡುವೆ. ಈ ಕಡೆ ಭಾಗ್ಯ ಮತ್ತು ತಾಂಡವ್ ನಡುವೆ ಜಟಾಪಟಿ ಶುರುವಾಗ್ತದೆ. ಮಕ್ಕಳಿಬ್ರು ಅಮ್ಮನಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಕುಸುಮ ಅವರು ಅವ್ರ ದಾರ ಇಟ್ಕೊಂಡು ಸೊಸೆಗೆ ಸಪೋರ್ಟ್ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಸಖತ್ತಾಗಿ ಗಾಳಿಪಟ ಹಾರಿಸ್ತಿದ್ದಾಳೆ, ತಾಂಡವ್ ಕೂಡ ಸಖತ್ತಾಗಿ ಹಾರಿಸ್ತಿದ್ದಾನೆ. ಈ ಕಡೆ ಒಮ್ಮೆಲೆ ಭಾಗ್ಯ ಸಿಕ್ತು ಚಾನ್ಸ್ ಅಂದ ತಕ್ಷಣ ಈ ಕಡೆ ದಾರ ಕಟ್ ಮಾಡಿಬಿಡು ಅಂತಂದರೆ ಬಾಸ್ ಎಲ್ಲ ಕಡೆ ಹುಡುಗಿರಿಗೆ ಬಿಟ್ಕೊಟ್ಟು ಬಿಟ್ಕೊಟ್ಟು ನಾವು ಹಿಂದೆ ಹೋಗಿದೆ, ಈ ಬಾರಿ ಅಂತೂ ಬಿಟ್ಕೊಡೋದೇ ಬೇಡ, ಗಂಡು ಮಕ್ಕಳೇ ಗೆಲ್ಲಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ವೀಣವರು ಭಾಗ್ಯ ಭಾಗ್ಯ ಅಂತ ಸಪೋರ್ಟ್ ಮಾಡ್ತಿದ್ದಾರೆ. ಫೈನಲಿ ಈ ಕಡೆ ತಾಂಡವ್ ಸ್ವಲ್ಪ ಎಣಗಾಡ್ತಿರ್ತಾರೆ ಗಾಳಿಪಟ ಆಡಿಸೋದಕ್ಕೆ. ಅದೇ ಸಮಯನ ಇಟ್ಕೊಂಡಂತ ಕುಸುಮ ಅವರು, ನೋಡು ಅವ್ನು ಸ್ವಲ್ಪ ಹೆಣ್ಗಾಡ್ತಿದ್ದಾನೆ, ಇದೇ ಸಮಯ ದಾರನ ಕಟ್ ಮಾಡಿಬಿಡು ಅಂತ ಹೇಳ್ತಾರೆ. ತಕ್ಷಣ ಭಾಗ್ಯ ದಾರನ ಕಟ್ ಮಾಡ್ತಾಳೆ. ಮಮ್ಮ ಗೆದ್ರು ಅಂತ ಮಕ್ಕಳೆಲ್ಲ ಖುಷಿಯಿಂದ ಕುಪ್ಪಳಿಸ್ತಿದ್ರೆ ಈ ಕಡೆ ತಾಂಡವ್ ತಲೆ ತಗ್ಸಿ ಶಟ್ ಅಂತ ಅನ್ಕೋತಿದ್ದಾನೆ. ಈ ಕಡೆ ಕುಸುಮ ಅವರು ಗೆಲುವಿನ ನಗುವನ್ನ ಬೀರಿ ಸವಾಲ್ಗೆ ಸವಾಲಿಸ್ತಾ ಸವಾಲಲ್ಲಿ ಜೈ ಅಂತ ಹೇಳಿ ಖುಷಿಯನ್ನ ಸಂಭ್ರಮಿಸ್ತಿದ್ರೆ ಈ ಕಡೆ ಶ್ರೇಷ್ಠಗೆ ತುಂಬ ಅಂದರೆ ತುಂಬ ಬೇಜಾರಾಗಿ ಇನ್ಸಲ್ಟ್ ಆಗ್ತದೆ. ಎಲ್ಲರೂ ಕೂಡ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಭಾಗ್ಯನಾಗೆ ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದಾರೆ. ಫೈನಲಿ ಭಾಗ್ಯ ತಾಂಡವ್ ಮುಂದೆ ಸೋಲೋದೇ ಗೆಲ್ಲೋದೇ ಇಲ್ಲ ಅಂತ ತಾಂಡವ್ ಬೀಗ್ತಾ ಇದ್ರು. ಆದರೆ ಅಮ್ಮ ಮಾತ್ರ ನನ್ನ ಸೊಸೆನೇ ಗೆಲ್ಲೋದು ಇದರಲ್ಲಿ ಅಂತ ಸವಾಲು ಹಾಕಿದ್ರು. ಆ ಸವಾಲಲ್ಲಿ ಗೆದ್ದದ್ದು ಭಾಗ್ಯ. ಇಲ್ಲಿ ಎಲ್ಲರೂ ಕೂಡ ಭಾಗ್ಯಗೆ ಕಂಗ್ರೆಸ್ ಮಾಡ್ತಿದ್ರೆ ಈ ಕಡೆ ತಾಂಡವ್ ಸೋತು ಸುಣ್ಣ ಆಗಿದ್ದಾರೆ. ಈ ಕಡೆ ಭಾಗ್ಯ ಅವರಂತೂ ತಾಂಡವ್ ಹೇಳಿದನ ಮಾತನ್ನ ನೆನಪು ಮಾಡ್ಕೋತಿದ್ದಾರೆ. ಸರ್ವಶ್ರೇಷ್ಠ ಸುಸಿ ಅಂತ ಒಪ್ಕೊಂಡು ಕಾಲಿಗೆ ಬೀಳ್ತೀನಿ ಅಂತ ಹೇಳೋದನ್ನ ಈ ಕಡೆ ಯಾವ್ದನ್ನ ಕೂಡ ಶ್ರೇಷ್ಠ ಇಂದ ಸಹಿಸೋಕಾಗ್ತಿಲ್ಲ. ಆಲ್ರೆಡಿ ಅವಳು ಮೊದಲೇ ತಾಂಡವ್ಗೆ ಸೋತು ಹೋಗ್ತಿದ್ದಾರೆ ಅನ್ನೋ ಟೈಮಲ್ಲಿ ಸಹಾಯ ಮಾಡ್ತೀನಿ ಅಂತ ಹೋಗ್ತಿದ್ಲು. ಆಗ ಕಾವ್ಯ ಬಂದು ತಡೆದಿದ್ರು, ನೀನು ಹೆಣ್ಮಕ್ಳು ಪರ ಭಾಗ್ಯಗೆ ಸಹಾಯ ಮಾಡಬೇಕು, ಅದನ್ನ ಬಿಟ್ಟು ತಾಂಡವ್ಗಲ್ಲ, ಅದು ರೂಲ್ಸ್ ಬ್ರೇಕ್ ಆಗುತ್ತೆ, ಆಫೀಸಲ್ಲಷ್ಟೇ ಅವ್ರ ಬಾಸ್ ಇಲ್ಲಲ್ಲ, ನೀನು ಹೆಣ್ಮಕ್ಳು ಪರ ನಿಂತ್ಕೋಬೇಕು, ಇಲ್ಲಂತೂ ನೀನು ಎಂಟ್ರಿ ಕೊಡೋದಕ್ಕೆ ನಾನು ಬಿಡೋದೇ ಇಲ್ಲ ಅಂತ ಕಾವ್ಯ ಹೇಳಿದ್ಲು. ಈಗ ತಾಂಡವ್ ಸೋತೋದ್ರಿಂದ ಈ ಕಡೆ ಶ್ರೇಷ್ಠಾಗೂ ಹರ್ಟ್ ಆಗಿದೆ. ತಾಂಡವ್ ಬರ್ತಾನೆ, ಏನಿದು ತಾಂಡವ್ ಅಂತ ಹೇಳ್ತಿದ್ರೆ ತುಂಬ ಅಪ್ಸೆಟ್ ಆಗ್ತಿದ್ದಾನೆ. ಖಂಡಿತ ನಿಮ್ಮಮ್ಮ ಬಿಡೋದಿಲ್ಲ ನಿನ್ನ, ಗೆದ್ದು ಬೀಗ್ತಾ ಇದ್ದಾರೆ. ಜೊತೆಗೆ ಈಗ ನಿಮ್ಮ ಅಮ್ಮನ ಕಾಲು ಇಟ್ಕೊಂಡು ಸರ್ವಶ್ರೇಷ್ಠ ಸೊಸೆ ಅಂತ ಒಪ್ಕೋದ್ಯಾ? ಖಂಡಿತ ನಿಮ್ಮಮ್ಮ ಬಿಡೋದಿಲ್ಲ, ಒಪ್ಕೊಳ್ಳೇಬೇಕಾಗತ್ತೆ. ನೀನು ಕೂಡ ನಿಮ್ಮಮ್ಮನ ಮಾತನ್ನ ತಳ್ಳಿ ಹಾಕೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ಆ ಕಡೆ ಗುಂಡಣ್ಣ ಅಪ್ಪನ್ನ ಬಂದು ಕರಿಯೋಕೆ ಬಂದಿದ್ದಾನೆ. ಅಜ್ಜಿ ಕರೀತಿದ್ದಾರೆ ಅಂತ. ನೋಡು ಕರೀತಿದ್ದಾರೆ, ಚಾಲೆಂಜಲ್ಲಿ ಸೋತಿದ್ಯಾ ಅಲ್ವಾ, ಹೋಗಿ ಕಾಲಿಟ್ಕೋ ಅಂತ ಹೇಳ್ತಾರೆ. ಆ ಕಡೆ ಈ ಕಡೆ ತನ್ವಿ, ಭಾಗ್ಯ, ಕುಸುಮ ಅವರು ಎಲ್ಲರೂ ಕೂಡ ಕಾಯ್ತಿದ್ದಾರೆ ತಾಂಡವ್ಗೋಸ್ಕರ. ಕಾಲು ಇಡ್ಸ್ಕೋಬೇಕು ಅಂತಲ್ಲ, ತನ್ನ ಮಗ ಒಬ್ಬಂಟಿಯಾಗಿ ಊಟ ಮಾಡಬಾರ್ದು, ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡಬೇಕು ಅಂತ. ಈ ಕಡೆ ತನ್ವಿ ಅವ್ರಾಗ ಅವರೇ ಕುತ್ಕೊಂಡು ಊಟ ಮಾಡ್ತಾರೆ, ಅವ್ರು ಯಾಕೆ ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡಬೇಕು, ಅವ್ರೇನು ನಮ್ಮ ಜೊತೆ ಇದ್ದಾರಾ ಅಂತ ಕೇಳಿದಕ್ಕೆ ಆ ರೀತಿ ಎಲ್ಲ ಮಾತಾಡಬಾರ್ದು ಪಪ್ಪ, ಆ ರೀತಿ ಒಬ್ಬರೇ ಕುತ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿರತ್ತಾ ನೋಡು, ಅಲ್ಲೆಲ್ಲ ಫ್ಯಾಮಿಲಿ ಜೊತೆ ಕುತ್ಕೊಂಡು ಊಟ ಮಾಡ್ತಿದಾರಲ್ವ, ಹಬ್ಬ ಅಲ್ವಾ ಇದು, ಜೊತೆಲಿ ಕುತ್ಕೊಂಡು ಊಟ ಮಾಡಬೇಕು. ಅವ್ರು ನಮ್ಮ ಜೊತೆ ಇದಾರೋ ಇಲ್ವೋ, ಅವ್ರು ಯಾವತ್ತಿದ್ರು ನಮ್ಮವರೇ. ನಮ್ಮವ್ರನ್ನ ಊಟದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಎಂಥದ್ದೇ ಸಂದರ್ಭ ಬಂದರೂ ಕೂಡ ಬಿಟ್ಕೊಡ್ಬಾರ್ದು, ಅದು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಹೇಳಿ ಅಮ್ಮ ಮತ್ತು ಅಜ್ಜಿ ಇಬ್ಬರು ಕೂಡ ಬುದ್ಧಿ ಹೇಳ್ತಿದ್ದಾರೆ. ಅವ್ರು ಯಾಕೆ ಒಬ್ಬಂಟಿ ಆಗಿರ್ತಾರೆ, ಶ್ರೇಷ್ಠ ಆಂಟಿ ಇದಾರಲ್ವಾ, ಅವ್ರ ಜೊತೆ ಇರ್ತಾರೆ ಅಂತ ಹೇಳ್ತಿದ್ರೆ ಯಾರು ಹೇಳ್ಕೊಟ್ಟಿದ್ದು ನಿನಗೆ ಇದನ್ನೆಲ್ಲ? ಸುನಂದ ಅಜ್ಜಿ ತುಂಬಿಸಿದ್ರ ನಿನ್ನ ತಲೆಯಲ್ಲಿ? ಈ ರೀತಿಯೆಲ್ಲ ಮಾತಾಡಬಾರ್ದು. ಅವಳಿಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗಿದೆ, ಇನ್ನೇನಿದೆ ಅದರಲ್ಲಿ? ಹೌದು ಸರಿ, ಗುಂಡಣ್ಣ ಇಲ್ಲಿ ಕರ್ಕೊಂಡು ಬರ್ತೀನಿ ಅಂತ ಹೋದೋನು ಇನ್ನೂ ಕೂಡ ಪತ್ತನೇ ಇಲ್ವಲ್ಲ ಅಂತ ಅಂದ್ಕೊಂಡು ಎದ್ದು ನಿಂತ್ರೆ ತಾಂಡವ್ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ, ಅಮ್ಮ ನೀನು ಹೇಳಿದಾಗ ನಿನ್ನ ಸೊಸೆ ಸರ್ವಶ್ರೇಷ್ಠ, ನಾನು ಸೋತಿದ್ದೀನಿ, ಅದನ್ನು ಒಪ್ಕೋತಿದ್ದೀನಿ, ನಿನ್ನ ಕಾಲನ್ನು ಇಟ್ಕೊಂಡು ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ನೋಡಿ ಶಾಕ್ ಆಗ್ತದೆ. ಪಾಪ ಇಲ್ಲಿ ಕುಸುಮವ್ರು ಕರೆದಿದ್ದು ಅದಕ್ಕಲ್ಲ, ಆದರೆ ತಾಂಡವ್ ತಪ್ಪು ತಿಳ್ಕೊಂಡ. ನಿನ್ಗೆ ಇದೇ ತಾನೇ ಬೇಕಾಗಿತ್ತು, ಮಾಡಿದೇನಲ್ವಾ ಅಂತ ಹೇಳ್ತಿದ್ದಾನೆ. ಈ ಕಡೆ ಮಗನ ಮನ್ಸಿಗೆ ಮತ್ತೆ ನೋವಾಗ್ತದೆ, ಈ ಕಡೆ ಕುಸುಮವ್ರ ಮನ್ಸಿಗೂ ನೋವಾಗ್ತದೆ. ಏನಿದು, ನಾನು ಈ ರೀತಿ ಬಯಸದ್ನ ಅಂತ. ತನ್ನ ಮಗನ ಜೊತೆಲಿ ಕುತ್ಕೊಂಡು ಊಟ ಮಾಡಬೇಕು ಅಂತ ಕರೆದ್ರೆ ಅದು ಇನ್ನೇನೋ ಆಗೋಯ್ತು. ಹಾಗಾದರೆ ಮುಂದೆ ಯಾವ ರೀತಿ ಟ್ವಿಸ್ಟ್ ತಗೊಳುತ್ತೆ, ಸುಂದ್ರಿ ಕತೆ ಏನಾಗಿದೆ, ಮತ್ತೊಂದು ಟರ್ನ್ ತಗೊಳುತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.